Guys, welcome back to SannuMunnu YouTube channel. Guys ನೋಡಿ, ಕೊಡೆ ಇಟ್ಕೊಂಡಿದ್ದೀನಿ. ಮಳೆ ಬರ್ತಾ ಇತ್ತು ಗಾಯ್ಸ್, ಅದಕ್ಕೆ ಅವಾಗ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಸೊ ನಾನು ಮತ್ತು ಮುನ್ನು ಇವಾಗ ವಿಡಿಯೋ ಪೋಸ್ಟ್ ಮಾಡೋಕೆ ಹೋಗಿದ್ವಿ. ಅಂದರೆ ಮನೇಲಿ ನೆಟ್ವರ್ಕ್ ಇಲ್ಲ, ನಿಮಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ
ಗಾಯ್ಸ್, ಅದು ಎಷ್ಟು ದೂರ ಹೋಗಿದ್ದು ಗೊತ್ತಾ? ಈ ಸರಿ ತುಂಬಾ ದೂರ ಹೋಗಿದ್ವಿ. ಅಂದ್ರೆ ಇವರಪ್ಪ ಪೋಸ್ಟ್ ಆಫೀಸ್ ಇದೆಯಲ್ಲ, ಅಲ್ಲಿ ಹೋಗಿ ವಿಡಿಯೋನ ಪೋಸ್ಟ್ ಮಾಡಿ ಬಂದ್ವಿ. ಅಲ್ಲಿ ಬೇಗ ನೆಟ್ವರ್ಕ್ ಸಿಕ್ತು. ಸೊ ಅಲ್ಲೋಗಿ ಪೋಸ್ಟ್ ಮಾಡಿ ಬಂದ್ವಿ. ಎಷ್ಟು ಕಿಲೋಮೀಟರ್ ಗೊತ್ತಾ? ಒಂದ್ 5 ಕಿಲೋಮೀಟರ್ ಇದೆ.
5 ಕಿಲೋಮೀಟರ್ ಇದೆ. ವಿಡಿಯೋ ಶಾರ್ಟ್ಸ್ ಪೋಸ್ಟ್ ಮಾಡಿ, ಆಮೇಲೆ ಬ್ಲಾಗ್ ಎಲ್ಲ ಪೋಸ್ಟ್ ಮಾಡಿ ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದೀವಿ. ಆಲ್ರೆಡಿ ನಾವು ಒಂದು 90% ರೀಚ್ ಆದ್ವಿ ಮನೆ ಹತ್ರ.
ನೋಡಿ ಗಾಯ್ಸ್, ಎಷ್ಟು ಬೆಟ್ಟ ಅಪ್ಪಿದೆ ಅಂತ, ತುಂಬಾ ಅಪ್ಪಿದೆ
ರೋಡ್ ತೋರಿಸ್ತಾ ಇದ್ದೀನಿ. ಇನ್ನೊಂದು ಗಾಯ್ಸ್ ಇಲ್ಲಿ ತೋರಿಸ್ತೀನಿ ರೀ. ಗಾಯ್ಸ್ ನೋಡಿ, ಇಲ್ಲಿ ಇದು ಕಾಡಿಂದ ನೀರ್ ಬರ್ತಾ ಇದೆ, ಕಾಣಿಸ್ತಿದ್ಯಾ ನೋಡಿ?
ಗಾಯ್ಸ್. ಆ ಕಡೆ ಪೂರ್ತಿ ದೊಡ್ಡ ಕಾಡು.
ಈ ಕಡೆ ಕಾಡಿದೆ, ಈ ಕಾಡಿಂದ ಇಲ್ಲಿ ನೀರ್ ಬರ್ತಾ ಇದೆ. ಇವಾಗ ನಾವು ಒಂದ್ ದೊಡ್ಡ ಅಪ್ಪ ಹತ್ಬೇಕು. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಈ ಅಪ್ಪ ನೋಡಿದೀರಾ ವ್ಲಾಗ್ ಅಲ್ಲಿ. ನೋಡಿ ಎಷ್ಟು ದೊಡ್ಡ ಅಪ್ಪ ಅಂತ. ಬಟ್ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ ಮುನ್ನು, ಅಷ್ಟು ಗೊತ್ತಾಗ್ತಿಲ್ಲ.
ಹೌದು, ಎದುರುಗಡೆ ಬಂದು ನೀವು ನೋಡೋದೇ ಬೇರೆ ಗಾಯ್ಸ್.
ಹಾ, ಎಲ್ಲ ರಬ್ಬರ್ ತೋಟ.
ನೋಡಿ, ಇಲ್ಲೆಲ್ಲ ರಬ್ಬರ್ ತೋಟಗಳಿದೆ
ಇವಾಗ ಅಪ್ಪ ಹತ್ತಿಕೊಂಡು ಹೋಗ್ತಾ ಇದೀವಿ. ನೋಡಿ, ನನ್ನ ಕೈಯಲ್ಲಿ ಕೊಡೆ ಇದೆ, ಫೋನ್ ಇದೆ, ಬೆಂಡೆಕಾಯಿ ಇದೆ, ಎಲ್ಲ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದೀನಿ. ಎಲ್ಲಿಗಾದ್ರೂ ನಾವು ಪೇಟೆಗೆ ಹೋದ್ರೆ ಈ ಅಮ್ಮನವ್ರು ಹೇಳೇ ಹೇಳ್ತಾರಲ್ವಾ, ಅದು ತನ್ನಿ ಇದು ತನ್ನಿ ಅಂತ.
ಗಾಯ್ಸ್.
ಯಾರೇ ಅಮ್ಮ ಆದ್ರು
ಗಾಯ್ಸ್ ಅದು ಹೌದು, ಎಲ್ಲಾದ್ರೂ ಹೋದ್ರೆ ಹೇಳ್ತಾರೆ. ಇವಾಗ ನೋಡಿ ಗಾಯ್ಸ್, ಈ ರೂಟ್ ಹೆಂಗಿದೆ ಅಂತ. ಸಣ್ಣ ಬ್ಯಾಕ್ ಕ್ಯಾಮ್ರಾ ತೋರ್ಸಮ್ಮ.
ಆದ್ರೂ ನಾನು ಇಳಿಯೋದ್ ಬೆಸ್ಟ್ ಅನ್ಸುತ್ತೆ, ಭಯ ನಂಗೆ.
ಬೇಡ ಬೇಡ
ಗೈಸ್ ರೋಡ್ ಹೆಂಗಿದೆ ಅಂತ ಫುಲ್ ಪಾಚಿ ಪಾಚಿ.
ಗಾಯ್ಸ್, ಇವ್ರ ಮನೆ ರೂಟ್ ಅಲ್ಲಿ ಹಿಂಗೆ ಹೋಗ್ಬೇಕು. ಕಾರ್ ಬಂದ್ರು ಹಿಂಗೆ ಹೋಗ್ಬೇಕು, ಬೈಕಲ್ಲೂ ಹಿಂಗೆ ಹೋಗ್ಬೇಕು. ಇಲ್ಲಿ ಸ್ವಲ್ಪ ಸ್ಕಿಡ್ ಆದ್ರೂ ಹೆಂಗ್ ಬೀಳ್ತೀವಿ ಅಂದ್ರೆ ಫುಲ್ಲು ಬೀಳ್ತೀವಿ.
ಹುಷಾರು ಹುಷಾರು
ಇದ್ರೆ ಅಲ್ಲಿವರೆಗೂ ಜಾರ್ಕೊಂಡು ಹೋಗ್ತೀವಿ ಅಪ್ಪ.
ಹುಷಾರಪ್ಪ, ಭಯ ಜಾಸ್ತಿ ಗಾಯ್ಸ್ ನಂಗೆ. ಏ ಸ್ಪೀಡ್ ಹೋಗ್ಬೇಡಿ, ಸ್ಪೀಡ್ ಹೋಗ್ಬೇಡಿ. ನೋಡಿ ಹೆಂಗೆ ಜಾರ್ತಿದೆ, ಆದ್ರೂ ಹೋಗ್ತಾ ಇದಾರೆ ಉದ್ದಕ್ಕೆ.
ಮಾ
ಏನ್ ಮುನು ಇಷ್ಟು ಸ್ಪೀಡ್ ಹೋಗ್ತಿದ್ದೀರಾ? ನೋಡಿ ಗಾಯ್ಸ್, ಗಾಡಿನ ಇಲ್ಲೇ ಪಾರ್ಕ್ ಮಾಡಿದ್ವಿ, ಯಾಕಂದ್ರೆ ಕೆಳಗಡೆ ಇನ್ನೂ ದೊಡ್ಡ ಅಪ್ಪಿದೆ. ಸೊ ಫುಲ್ ಕೆಸರಾಗಿದೆ.
ಗಾಯ್ಸ್, ಮತ್ತೆ ಅಲ್ಲಿ ಇಳಿಸಿದ್ರೆ ಮತ್ತೆ ಅಲ್ಲಿಂದ ಹತ್ಸೋದ್ ತುಂಬಾ ಕಷ್ಟ.
ಏನಾಯ್ತು?
ಇವಾಗ ನೋಡಿದ್ರಲ್ಲ ಅಪ್ಪು, ಅದಕ್ಕಿನ್ನ ಅಪ್ಪಿರುತ್ತೆ.
ಅದಕ್ಕೆ ಇಲ್ಲೇ ಪಾರ್ಕ್ ಮಾಡೋದು, ಯಾಕಂದ್ರೆ ನಮಗೆ ನೆಕ್ಸ್ಟ್ ಎಲ್ಲಾದ್ರೂ ಹೋಗ್ಲಿಕ್ಕಿದ್ರು ಇಲ್ಲಿಂದ ಹೋಗ್ಬೋದಲ್ವಾ, ಇಲ್ಲಾಂದ್ರೆ ಅಲ್ಲಿ ಯಾರು ಹತ್ತಿಸ್ತಾರೆ ಆ ಥರ ಇದೆ. ಇವಾಗ ತೋರಿಸ್ತೀನಿ, ನೀವೇ ನೋಡಿ. ನೋಡಿ ಇವಾಗ ಮುನ್ನು ಈ ಸ್ಕೂಟಿಗೆ ಕವರ್ ಮಾಡ್ತಿದ್ದಾರೆ, ಮಳೆ ಬರಬಾರ್ದು ಅಂತ. ಅಂದರೆ ಮಳೆ ಬಂದರೆ ಫುಲ್ ತ್ಯಾವಾಗಿ ಹೋಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ಕವರ್ ಮಾಡ್ತಾ ಇದ್ದಾರೆ. ಆಯ್ತಾ, ಹೋಗೋಣವಾ?
ಕೊಡಿಲಿ ಗೈಸ್.
ಇದರಲ್ಲಿ ಯಾವ್ದಾದ್ರು ಸ್ವಲ್ಪ ಇಟ್ಕೋತೀರಾ?
ನಿನ್ನೆ ತಾನೇ ನಮ್ಮಮ್ಮ ಮತ್ತೆ ಆರೋಗ್ಯ, ಧೀರಜ್ ಎಲ್ಲರೂ ಬಂದಿದ್ರು. ಅವರಿಗೆ ಒಂದು ವರ್ಕ್ ಇದೆ ಅಂತ ಹೇಳಿ ಸಡನ್ 3 ಜನ ಕೂಡ ಹೊರಟೋದ್ರು. ಸೊ ಅದಕ್ಕೆ ಇವಾಗ ನಾನು ಮತ್ತು ಧನ್ಯ, ಅಮ್ಮ ಮತ್ತು ಸಣ್ಣ ಇದ್ದೀವಿ. ಇನ್ನು ಮುಂದೆ ನಾವು ವ್ಲಾಗ್ಗಳಲ್ಲೂ ಕೂಡ ನಾವೇ ಇರ್ತೀವಿ. ಬನ್ನಿ ಇವಾಗ ನೋಡಿ, ವೆದರ್ ಅಂತೂ ಸಕ್ಕತ್ತಾಗಿದೆ. ಇವಾಗ ಟೈಮ್ ಎಷ್ಟು ಸಣ್ಣ?
9:40. 8:30ಗೆ ಹೋಗಿದ್ವಿ ಪೋಸ್ಟ್ ಮಾಡೋಕ್ಕೆ.
8:30ಗೆ ಹೋಗಿ 1 ಅವರ್ ಆಯಿತು ಗಾಯ್ಸ್. ಅಂದರೆ ಈ ಅಪ್ಪತ್ತಿಸ್ಕೊಂಡು ಹೋಗೋಷ್ಟರಲ್ಲೇ ನಮಗೆ ಟೈಮ್ ಆಗೋಯ್ತು.
ಎಲ್ಲಿಗೆ ಹೋಗಿದ್ದೆ ಹೇಳಿ?
ದೇಲಂಪಾಡಿ
ದೇಲಂಪಾಡಿ ಪಪ್ಪನ ಹತ್ರ ಹೋಗಿದ್ವಿ. ಪಪ್ಪ ವರ್ಕ್ ಮಾಡ್ತಾನೆ.
ಇವ್ರು ಪೋಸ್ಟ್ ಆಫೀಸ್ ಇರೋದಲ್ಲೇ ಗಾಯ್ಸ್, ಇವರಪ್ಪ ಅಲ್ಲೇ ವರ್ಕ್ ಮಾಡೋದು. ಸೊ ಅಲ್ಲಿಗೆ ಹೋಗಿದ್ವಿ. ಮನೇಲಿ ಅಮ್ಮ ಮತ್ತು ಧನ್ಯ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಮತ್ತು ನಾವು ಜಸ್ಟ್ ಸುಮ್ಮನೆ ಬ್ರಷ್ ಮಾಡಿ ಟಿಫನ್ ಮಾಡ್ಕೊಂಡು ಹೋಗಿದ್ದಷ್ಟೇ. ಇವಾಗ ಬನ್ನಿ, ಪಾಪ ಅವರು ಮನೆಯೆಲ್ಲ ಕ್ಲೀನ್ ಮಾಡ್ತಿರ್ತಾರೆ. ನಿನ್ನೆ ಪಾಪ 5 ಜನ ಇದ್ರಲ್ಲ ನಮ್ಮ ಮನೆಯಿಂದ, ಸೊ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಮನೆಯೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ, ಕ್ಲೀನ್ ಮಾಡ್ತಿದ್ರು. ಅವ್ರಿಗೂ ಟೈಮ್ ಕೊಟ್ಟು ನಾವು ಹೊರಗಡೆ ಹೋಗಿ ನಮ್ಮ ಕೆಲಸನ ನಾವು ಮುಗಿಸ್ಕೊಂಡು ಪಾರ್ಟ್ ಟೈಮ್ ವರ್ಕ್ನ, ಅಂದರೆ ವಿಡಿಯೋ ಪೋಸ್ಟ್ ಮಾಡೋದನ್ನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನೋಡಿ ಈ ಡೌನ್ ಹೆಂಗಿದೆ ಅಂತ. ಮಳೆ ಹಾಂ
ಆ್ಯಕ್ಚುಲಿ ಇನ್ನೊಂದು ವಿಷಯ, ಇವತ್ತು ಇವಾಗ ತಾನೇ ಇಷ್ಟು ಮಳೆ ಇಲ್ಲ, ಇಲ್ಲಾಂದ್ರೆ ಏನು ಮಳೆ ಅಂದರೆ ಗಾಯ್ಸ್, ನಿನ್ನೆಯಿಂದ ನೈಟ್ ಫುಲ್ ಮಳೆ,
ನಿನ್ನೆ ಮೊನ್ನೆ ಪೂರ್ತಿ ಮಳೆ ಗೈಸ್. ಅವ್ರ ಜೊತೆ ಜಾಸ್ತಿ ಆಟ ಆಡೋಕ್ ಸಹ ಆಗಿಲ್ಲ, ಹೊರಗಡೆ ಬರೋಕ್ ಸಹ ಆಗಿಲ್ಲ, ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೂ ಆಗಿಲ್ಲ.
ಮನೆಯಿಂದ ಹೊರಗಡೆ ಬರೋಕ್ಕಾಗ್ತಿರ್ಲಿಲ್ಲ.
ಸುಮ್ಮನೆ ಒಳಗಡೆನೆ ಯಾವ್ದಾವ್ದೋ ಆಟಗಳನ್ನ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ಅವ್ರ ಜೊತೆ.
ಹಾಂ,
ಆದ್ರೆ ಅವ್ರು ಬೇಗ ಹೋದ್ರು, ತುಂಬಾನೇ ಬೇಜಾರಾಯ್ತು. ಅಮ್ಮನೂ ಕೂಡ ಬೇಗ ಹೊರಟೋದ್ರು, ಅವ್ರಿಗೂ ಹುಷಾರಿರ್ಲಿಲ್ಲ ಗೈಸ್. ಅವ್ರಿಗೆ ಶುಗರ್ ಸ್ವಲ್ಪ ಜಾಸ್ತಿ ಆಗಿತ್ತು ಅಮ್ಮನಿಗೆ. ಸೊ ಅದಕ್ಕೆ ಅಮ್ಮ ಕೂಡ ಬೇಗ ಹೋದ್ರು.
ಜನ ಇದ್ದಷ್ಟು ಜಾಲಿ ಜಾಸ್ತಿ ಅಲ್ವಾ?
ಅದಕ್ಕೆ ಬಂದಿದ್ವಿ. ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ಲಿಲ್ಲ ಅವ್ರ ಜೊತೆ ಅಲ್ವಾ ಸಣ್ಣ?
ಹಾ ಹೌದು.
ಗೈಸ್ ನೋಡಿ ಗೈಸ್, ಇಲ್ಲಿ ನಮ್ಮ ಮೊನ್ನೆ ನಮ್ಮ ಅಕ್ಕ ಬಿದ್ದಿದ್ರಲ್ಲ, ನೀವೇ ನೋಡಿದ್ರಲ್ಲ ಹೋದ್ ಬ್ಲಾಗಲ್ಲಿ, 3 ಸಲ ಬಿದ್ದಿದ್ದ ನಿನ್ನೆ ಗೈಸ್.
ಅಲ್ಲಿ ಆರೋಗ್ಯನ 3 ಸರಿ ಬಿದ್ರು,
ಇದೇ ಜಾಗದಲ್ಲಿ ಅಕ್ಕನೂ ಬಿದ್ರು, ಮತ್ತೆ ಇವರು ಧನ್ಯನೂ ಬಿದ್ದಿದ್ದಾರೆ, ನಾನು ಬಿದ್ದಿದ್ದೀನಿ, ಸಣ್ಣನು ಬಿದ್ದಿದ್ದಾರೆ, ಎಲ್ಲರೂ ಬಿದ್ದಿದೀವಿ ಈ ಜಾಗದಲ್ಲಿ.
ನಾನು ಬಿದ್ದಿದ್ದೀನಿ.
ಅಷ್ಟು ಜಾರುತ್ತೆ ಹಿಂಗ್ ನೋಡಿ ಹೆಂಗ್ ಜಾರುತ್ತೆ ಇಲ್ಲಿ, ಎಷ್ಟು ಜನ ಜಾರಿದ್ದಾರೆ.
ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ, ಹಿಂಗಿಟ್ರೆ ಹಿಂಗಾಗುತ್ತೆ ಹಿಂಗೆ
ನಿನ್ನೆ ಆರೋಗ್ಯ 3 ಸಲ ಒಂದೇ ದಿನ ಬಿದ್ದ ಗೈಸ್, 3 ಸಲ ಕಂಟಿನ್ಯೂಸ್ ಆಗಿ ಬಿದ್ದ.
ಅಲ್ವಾ?
ನೋಡಿ ವೆದರ್ ಹೆಂಗಿದೆ, ಸಕ್ಕತ್ತಾಗಿದೆ. ಈಗಲೇ ಬಿಸಿಲು ಬಂದಿರೋದು ಗೈಸ್.
ಇನ್ನೊಂದು ಸರ್ಪ್ರೈಸ್ ಇದೆ
ನಿನ್ನೆ ಮೊನ್ನೆ ಎಲ್ಲ ಬಿಸಿಲೇ ಇರ್ಲಿಲ್ಲಲ್ಲ.
ಇವತ್ತೇ. ಏನ್ ಗೊತ್ತಾ, ಇವತ್ತು ಸಂಜೆ ಒಂದು ಸರ್ಪ್ರೈಸ್ ಅಂದ್ರೆ ಒಂದು ಸಸ್ಪೆನ್ಸ್ ಅದು.
ಹಾ ಸರ್ಪ್ರೈಸಾ ಹೇಳಿ?
ಇವತ್ತು ಸಂಜೆ ಒಂದು ನ್ಯೂ ವ್ಲಾಗ್ ಬರುತ್ತೆ. ಇವತ್ತು ಸಂಜೆ ಅಂದ್ರೆ ಅಲ್ಲ, ಒಂದು ನ್ಯೂ ಕಾನ್ಸೆಪ್ಟ್ ಇದೆ, ನೀವು ಅದಕ್ಕೆ ವೆಯ್ಟ್ ಮಾಡಲೇಬೇಕು.
ಹೊಸ ಕಾನ್ಸೆಪ್ಟು ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ.
ಅದೇನಂತ ಹೇಳ್ಬಾರ್ದು, ಅವ್ರಿಗೆ ಗೊತ್ತಾಗ್ಬೇಕು.
ನೋಡೋಣ ಬನ್ನಿ ಏನು ಅಂತ ಸರ್ಪ್ರೈಸು. ನನಗೆ ಗೊತ್ತು, ನಿಮಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತ ಸಣ್ಣ ಹಾಗೆ ಹೇಳ್ತಿದ್ದಾರೆ.
ಹಾ,
ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತಾ ಇರಿ. ಬನ್ನಿ ಇವಾಗ ಏನು ಮಾಡ್ತಿದ್ದಾರೆ ನೋಡೋಣ.
ಅವಾಗ ಅವರಿಗೂ ಐಡಿಯಾ ಸಿಗುತ್ತೆ ಯಾವ ಥರ ಏನು ಅಂತ. ಸೊ ಅದಕ್ಕೋಸ್ಕರ ಇಷ್ಟು ಪ್ಲಾನ್ ಕೊಟ್ಟಿದ್ದು ನಾನು.
ಗೈಸ್ ಮುಂದೆ ನೋಡ್ಕೊಂಡು ಹೋಗಿಲ್ಲ ಅಂದ್ರೆ ನಾನಂತೂ ಫುಲ್ ಜಾರ್ ಬಿಡ್ತೀನಿ.
ಅದಕ್ಕೊಂದು ಐಡಿಯಾ ಮಾಡೋಣ.
ಏನು ನೋಡಿ ಗೈಸ್ ಹೆಂಗಿಟ್ಕೊಂಡಿದ್ದಾರೆ.
ಕೊಕ್ಕೆ ಹಿಡ್ಕೊಂಡು
ಹೇಯ್
ಬಿದ್ರೆ ಇಬ್ರು ಬಿದ್ದೋಗ್ತೀವಿ ಅಲ್ಲ.
ಹೌದು ಗೈಸ್, ಬನ್ನಿ ಯಾರು ಏನೇನು ಮಾಡ್ತಿದ್ದಾರೆ ಮನೆಯಲ್ಲಿ ನೋಡೋಣ.
ತೋಳಿಗೆ ಹೋಗೋದು ಬೇಡವಾ?
ಗೈಸ್ ಮನೆ ಹೊರಗಡೆ ಈ ಥರ ಇದೆ ನೋಡಿ. ಫುಲ್ಲು ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದು ಫುಲ್ಲು ನೀರಾಗೋಗಿದೆ, ಕೊಚ್ಚೆ ಕೊಚ್ಚೆ.
ಮತ್ತೆ ಈಚೆನೆ ಬರೋಕ್ಕಾಗಿಲ್ಲ ಗಾಯ್ಸ್, ಅಷ್ಟು ಮಳೆ ಇತ್ತು. ಇಲ್ಲಿ ಏನಂದ್ರೆ ಗಾಯ್ಸ್, ವೆದರು ಮಳೆ ಬಂದ್ರೆ ಮಳೆ ಬರ್ತಾನೇ ಇರುತ್ತೆ, ಬಿಸಿಲು ಬಂದ್ರೆ ಬಿಸಿಲೇ ಇರುತ್ತೆ.
ಅಲ್ವಾ?
ಹಂಗೆ ಮನೇಲಿ ಎಲ್ಲ ಏನು ಮಾಡ್ತಿದ್ದಾರೆ ನೋಡೋಣ.
ಯಾರ್ದು ಸುದ್ದಿ ಇಲ್ಲ. ಹಲೋ ಅಮ್ಮ, ಯಾರು ಇಲ್ವಾ?
ಒಂದು ಸ್ವಲ್ಪ ಸೌಂಡ್ ಇಲ್ಲ. ಯಾರ್ಯಾರು ಎಲ್ಲರೂ ಬಚ್ಚಿಕೊಂಡಿದ್ದಾರೆ?
ಹಾ?
ಎಲ್ಲೋದ್ರೆಲ್ಲ?
ಬಾಗಿಲು ಓಪನ್ ಮಾಡಿ ಎಲ್ಲ ಹೋಗಿದ್ದಾರೆ ಅಮ್ಮ?
ಪಕ್ಕ ಬಾತ್ರೂಮಲ್ಲೇ ಇರ್ತಾರೆ. ನಾವು ವ್ಲಾಗ್ ಈ ಥರ ತಗೊಂಡು ಬಂದಾಗೆಲ್ಲ ಬಾತ್ರೂಮ್ಗೆ ಹೋಗಿರ್ತಾರೆ.
ಬಾತ್ರೂಮ್ ಅಮ್ಮ ಇಲ್ಲ, ಯಾರಿಲ್ಲ ಇಲ್ಲಿ.
ಎಲ್ಲೋಗಿದ್ದಾರೆ ಗಾಯ್ಸ್? ಇಲ್ಲೇ ಇದ್ರು ಧನ್ಯ ನನಗೆ ಅದ್ರಸಕ್ಕೆ. ಆಹಾ, ಏನ್ ರೆಡಿ ಆಗ್ತಾ ಇದ್ದೀರಾ?
ಅಯ್ಯೋ, ಗೊತ್ತಾಗ್ಬಿಟ್ಟು.
ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು?
ಇಲ್ಲ, ಮನೆ ಫುಲ್ ಕ್ಲೀನ್ ಮಾಡಿ ಇವಾಗ ಬಂದಷ್ಟೇ ಫ್ರೆಶ್ ಅಪ್ ಆಗಿ.
ಯಾಕೆ?
ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ರಾ ಗಾಯ್ಸ್? ಇವತ್ತು ಧನ್ಯ ಪೂರ್ತಿ ಮನೆನ ಕ್ಲೀನ್ ಮಾಡಿದ್ದಾರೆ. Good girl. ಹೆಂಗಿತ್ತು ಧನ್ಯನ ಆಕ್ಟಿಂಗ್?
ನೀನ್ ಬ್ಯಾಡ್
ಹೆಂಗಿತ್ತು ವ್ಲಾಗ್ ಅಲ್ಲಿ? ಇದು ಶಾರ್ಟ್ಸ್ ಅಲ್ಲಿ ನೀವೇ ನೋಡಿದ್ರಿ, ಕಳ್ಳಿಯಾಗಿ ಆಕ್ಟ್ ಮಾಡಿದ್ರು ಧನ್ಯ.
ಗೈಸ್ ನೋಡಿ, ನಾನು ಅಷ್ಟು ಒಳ್ಳೆ ಹುಡುಗಿ ಕಳ್ಳಿಯಾಗಿ ಆಕ್ಟ್ ಮಾಡೋಕೆ ಹೇಳಿದ್ದಾರೆ. ನನಗೆ ರೀಲ್ಸ್ ಮಾಡೋಕೆ ಕೊಡಲ್ಲ ಗೈಸ್.
ಒಳ್ಳೆ ಹುಡುಗಿ ಅಂತ ಹಿಂಗೇನೆ ನೀನ್ ಹೇಳ್ಬಾರ್ದಕ್ಕ.
ನೋಡಿ, ರೀಲ್ಸ್ ಮಾಡೋಕೆ ಹೇಳಲ್ಲ, ಕಂಟೆಂಟ್ ತರ ಈ ತರ ಕಳ್ಳಿ ಅದಕ್ಕೆಲ್ಲ ಆಕ್ಟ್ ಮಾಡೋಕೆ ಹೇಳ್ತಾರೆ ಅಷ್ಟೇ ಗೈಸ್. ಏನ್ ಮಾಡೋದು?
ಏನಿಲ್ಲ, ಆದ್ರೂ ಸಖತ್ತಾಗಿ ಮಾಡಿದ್ದಾರೆ ಆಕ್ಟಿಂಗ್. ಎಲ್ಲರೂ ಫುಲ್ ಫ್ಯಾನ್ ಆಗಿದ್ದಾರೆ.
ಹೇಗಿತ್ತಂತ ಹೇಳಿ ಆಯ್ತಾ?
ಹೇಳ್ತಾರೆ ಖಂಡಿತ. ಎಷ್ಟು ಜನ ಧನ್ಯಕ್ಕ ಸೂಪರ್, ನಿಮ್ನ ನೋಡಿದ್ರೆ ನಗು ಬರುತ್ತೆ, ಆದ್ರೆ ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ.
ಹೌದಾ? ಹಂಗ ಹೇಳಿದ್ರಾ?
ಆದ್ರೂ
ನಾನು
ಹಂಗೆ ಹೇಳಿ
ಸೂಪರ್.
ನೋಡಿಲ್ಲ, ನೋಡ್ಬೇಕಷ್ಟೇ, ನೋಡ್ತೀನಿ.
ಗಾಯ್ಸ್, ಇಲ್ಲಿ ಟವರ್ ಸಿಗಲ್ಲ ಪಾಪ, ಅವರು ನೋಡಕ್ ಆಗಿಲ್ವಂತೆ.
ಹೌದು,
ಬನ್ನಿ, ಅಮ್ಮ ಎಲ್ಲಿದ್ದಾರೆ? ಗಾಯ್ಸ್, ಶಾರ್ಟ್ಸ್ ಅಲ್ಲಿ ನಾವು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆ ತರ ಒಂದು 15 ಪಾರ್ಟ್ ವರೆಗೂ ಹೋಗಿ ಬಿಟ್ಟಿದ್ವಿ. ಸೊ ನೀವು ನೋಡ್ತಿದ್ದೀರಾ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಏನಕ್ಕಂದ್ರೆ ಇವಾಗ ಯೂಟ್ಯೂಬಲ್ಲಿ ಜಾಸ್ತಿ ಕಂಟೆಂಟ್ ವಿಡಿಯೋಸ್ಗಳೇ ಇಂಪ್ರೂವ್ ಆಗೋದು ಅಂತ ಹೇಳಿ ನಮಗೆ ಯೂಟ್ಯೂಬ್ ಕಡೆಯಿಂದನೇ ಮೆಸೇಜ್ ಬಂದಿತ್ತು. ಸೊ ಅದಕ್ಕೋಸ್ಕರ ನಾವು ಯೂಟ್ಯೂಬಲ್ಲಿ ಕಂಟೆಂಟ್ ವಿಡಿಯೋಸೇ ಮಾಡ್ತಾ ಇದ್ದೀವಿ. ಹಿಂಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಕಂಟಿನ್ಯೂ ಮಾಡಬೇಕು ಅಂತ ಅಂದರೆ ನಿಮ್ಮ ಸಪೋರ್ಟ್ ಇರಬೇಕು. ಸಪೋರ್ಟ್ ಅಂದರೆ ಯಾವ ಥರ ಅಂದರೆ ಆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಬೇಕು. ನೀವು ನೋಡಿ ಸುಮ್ಮನೆ ಆಗೋದಲ್ಲ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳಿಗೂ ಕೂಡ ಶೇರ್ ಮಾಡಿ. ನಾವು ಫ್ಯಾಮಿಲಿಗಳು ನೋಡೋ ಥರನೇ ವಿಡಿಯೋಸ್ ಮಾಡಿದ್ದೀವಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಓಕೆನಾ? ಏನಮ್ಮ, ಏನು ಹೇಳಕ್ ಬಂದೆ?
ಅಕ್ಕ ಬೈತಾ ಇದ್ದಾಳೆ ನಂಗೆ.
ಯಾಕೆ
ಅದ್ಯಾವಾಗ್ಲಿದ್ದದಲ್ಲ ಸುಪ್ರಭಾತ ಬೆಳಿಗ್ಗೆದು.
ಗಾಯ್ಸ್, ಏನಕ್ಕೆ ಬೈತಾ ಇದಾರೆ ಬನ್ನಿ ಕೇಳೋಣ. ಏನಮ್ಮ ಹೇಳಮ್ಮ, ಯಾರ್ದು ತಪ್ಪು? ಏನು ನಿಮ್ಮ ಅಕ್ಕ ಬೈತಿರೋದಾ? ಏನಕ್ಕಮ್ಮ ಬೈತಿದ್ಯಾ?
ನಂದೇ ತಪ್ಪು.
ನಿಮ್ದೇ ತಪ್ಪಾ?
ಆದ್ರೂ ವಾದ ಮಾಡ್ತಿದ್ದಾಳೆ, ಅವಳದೇ ತಪ್ಪಾಯ್ತಾ ವಾದ.
ಇಲ್ಲ ಇಲ್ಲ,
ಏನ್ ತಪ್ಪು, ಏನ್ ವಿಷಯ ಅದು ಹೇಳಿ. ಮ್ಯಾಟ್ರೇ ಹೇಳಿಲ್ಲ, ನಮ್ದೇ ತಪ್ಪು ನಿಮ್ದೇ ತಪ್ಪು.
ನೀವು ಹೊರಗಡೆ ಹೋಗಿದ್ರಲ್ಲ, ನಾನು ಫುಲ್ ಅಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದೆಲ್ಲ, ಪ್ಯಾಂಟ್ ಬಂದು ಬೀಚಿಸಿ ಎಳ್ದು ಬಿಸಾಕಿದ್ಲಲ್ಲಿ.
ಹಾ,
ನಾನ್ ಪ್ಯಾಂಟ್ ಹಾಕಿದ್ದಲ್ವಾ, ಹಂಗೆ ಬಂದು ಅಲ್ಲಿ ನೀಟಾಗಿ.
ಗೈಸ್ ನೋಡಿ ಗೈಸ್, ಜಾನ್ಸಿನ ಚಡ್ಡಿ ಹಾಕೊಂಡಿದ್ದಾರೆ.
ಜಾನ್ಸಿನ ನಾನು ರಾಮನ್ ಗಾಯ್ಸ್, ನಾನು ಗೇಮ್ ಆಡ್ತೀನಿ ಇವ್ರೊಟ್ಟಿಗೆ ಸೇರ್ಕೊಂಡು.
ಏನ್ ಗೊತ್ತಾ, ಅಲ್ಲಿ ಪ್ಯಾಂಟ್ ಬಿಚ್ಚಿದೆ, ಅಲ್ಲಿ ಟೇಬಲ್ ಅಲ್ಲಿ ಇಟ್ಟೆ. ಅದಕ್ಕೆ ಬೈಯೋದು ಹೇಳು, ನಾನು ಕ್ಲೀನ್ ಮಾಡೋದು ನೀನು ಹಾಳು ಮಾಡೋದು ಅಂತ.
ಇಲ್ಲ, ತೊಳೆದಿಟ್ಟ ಡ್ರೆಸ್ ಮೇಲೆ ಹಾಕಿದ್ದೆ, ಅದನ್ನೇ ಹೇಳು ಫಸ್ಟ್ ಆಫ್ ಆಲ್.
ಆ ಪಾಪ, ಏನಕ್ಕೆ ಸಣ್ಣು
ಹಾ,
ಇಲ್ಲ, ನಂದೇ ಡ್ರೆಸ್ ಮೇಲೆ ಹಾಕಿದ್ ನಾನು.
ಅಷ್ಟು ಗೊತ್ತಾಗಲ್ಲ ನಿನಗೆ? ಅದೇ ಏನಾದ್ರೂ ನಿಮ್ಮ ಅಕ್ಕ ತಪ್ಪು ಮಾಡಿದಿದ್ರೆ ನೀನ್ ಹೆಂಗ ಆಡ್ತಿದ್ದೆ?
ಇಲ್ಲ,
ಯಪ್ಪ, ಫುಲ್ ವಾದ ಮಾಡ್ತಿದ್ಲು ಗೊತ್ತಾ?
ಗಾಯ್ಸ್, ಧನ್ಯ ಸ್ವಲ್ಪ ಸೈಲೆಂಟ್ ಕಿಲ್ಲರು, ನಮ್ಮ ಸಣ್ಣ ಡೈರೆಕ್ಟ್ ಡೈರೆಕ್ಟ್ ಕಿಲ್ಲರ್ ಅಂದ್ರೆ ಜಾಸ್ತಿ ಜೋರು, ಸಣ್ಣ ಪುಟ್ಟದಕ್ಕೂ ಎಗರಾಡೋದು ಸಣ್ಣ.
ಏನ್ ಗೊತ್ತಾ, ಇನ್ನೊಂದ್ ನಿಮಿಷ. ಆದ್ರೆ ಏನ್ ಗೊತ್ತಾ, ಅವಳು ಜೋರಿರ್ಲಿ ಜೋರಿರ್ಲಿ, ಆದ್ರೆ ವಿಷಯ ಏನ್ ಗೊತ್ತಾ, ನನ್ ಡ್ರೆಸ್ ವಾಶ್ ಮಾಡಿದ್ದೆ ಅಲ್ವಾ, ಅದ್ರ ಮೇಲೆ ನನ್ ಡ್ರೆಸ್ ಹಾಕಿದ್ದು, ಅವಳಿಗೇನ್ ಪ್ರಾಬ್ಲಮ್?
ಹಾ ಸರಿ, ಏನ್ ಇಷ್ಟು ವಿಶಾಲವಾಗಿದೆ? ಅಮ್ಮ ಎಲ್ಲೋದ್ರು?
ಅಮ್ಮ ಇಲ್ಲದೆ ಫುಲ್ ಬೋರಿಂಗ್.
ಎಲ್ಲಿ ಅಲ್ಲೋಗಿದ್ದಾರೆ?
ಅಮ್ಮ
ಇಲ್ಲಿ
ಇವ್ರು ನೋಡಿದ್ರೆ ಈಚೆ ಕೂಗ್ತಾ ಇದಾರೆ, ಇವ್ರು ನೋಡಿದ್ರೆ ಒಳಗಡೆ.
ಅಮ್ಮ ಏ ಟಾಯ್ಲೆಟ್ ಅಲ್ಲಿ ಇಲ್ಲ ಅಮ್ಮ.
ಎಲ್ಲಿ ನೋಡಿದ್ವಿ ನೀವು ಲಾಸ್ಟ್ ಹೇಳಿ ಬೇಗ.
ಅವರು ನೈಟಿ ಹಾಕೊಂಡಿದ್ರು. ನಾನು ಇಲ್ಲ ಅಂತ ಹೇಳ್ಬೇಕು, ಅವ್ರು ಫೋನ್ ತಗೊಂತ ಹೇಳಿದ್ರು.
ಹೌದಾ ಗೈಸ್? ನೋಡಿ ಗೈಸ್, ನೈಟಿ ಹಾಕೊಂಡಿದ್ರೆ ಅಮ್ಮ ಸಿಗಲ್ಲ.
ಹಾಗಾದ್ರೆ ಇಲ್ಲೇ ಎಲ್ಲೋ ಇದ್ದಾರೆ ಅನ್ಸುತ್ತೆ. ಇಲ್ಲ ಇಲ್ಲ, ಆ ಸೈಡ್ ಇದ್ರು. ಫೋನ್ ನಿಮ್ ವ್ಲಾಗ್ ನೋಡ್ತೀರಾ ಕೂತ್ಕೊಂಡಿದ್ರು ಅಲ್ಲೇ.
ಹಂಗಾದ್ರೆ ಓಡ್ಕೊಂಡು ಹೋಗಿದ್ದಾರೆ ಎಲ್ಲಾದ್ರೂ.
ಮತ್ತೆ ಎಲ್ಲಿ ಓಡೋಗಿದ್ದು?
ಇಲ್ಲಿಂದ ವಾಶ್ರೂಮ್.
ಬನ್ನಿ ವಾಶ್ರೂಮ್ಗೆ.
ಆ ಸುಮ್ಮನೆ ಇರ್ತಾರ.
ಗೈಸ್, ಇವರಿಬ್ಬರನ್ನ ಹಿಡಿಯೋದೇ ಕಷ್ಟ ಗೈಸ್. ವ್ಲಾಗ್ ತೆಗೆದ್ರು ಓಡ್ತಾರೆ ಗೈಸ್, ತುಂಬಾ ಕಷ್ಟ ಆಗಿದೆ ಅಮ್ಮನನ್ನ ಹಿಡಿಯೋದು.
ಬಂದರೋ ಬಂದರೋ ಅಮ್ಮ ಬಂದರೋ. ಏ ಅಮ್ಮ ಇಲ್ಲ ಅಕ್ಕ, ನನ್ ಪ್ರಕಾರ ದೊಡ್ಡಮ್ಮನಲ್ಲಿ ಹೋಗಿರ್ತಾರೆ, ದೊಡ್ಡಮ್ಮನ ಮನೆಗೆ.
ನಿಮ್ಮ ಅಕ್ಕ, ನಿಮ್ಮ ಅಮ್ಮಂಗೆ ಹೋದ್ಮೇಲೆ ಬರಲ್ವಾ ಏನಮ್ಮ?
ಅಮ್ಮ
ವಿಡಿಯೋನ ಸ್ಟಾಪ್ ಮಾಡಿ ಆವಾಗ ಎಂಟ್ರಿ ಆಗ್ತಾರೆ ನೋಡಿ ಬೇಕಾದ್ರೆ. ಖಂಡಿತ ಎಂಟ್ರಿ ಆಗೇ ಆಗ್ತಾರೆ. ಇಲ್ಲೇ ಇದ್ದಾರೆ, ಎಲ್ಲ ಹತ್ತಿರದಲ್ಲೇ ಇದ್ದಾರೆ.
ಗೈಸ್, ಮಂಚದಡಿ ಇದ್ದಾರ?
ಹಾಗಾದ್ರೆ ಮುರ
ಸರಿ ಗೈಸ್, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಟಾಟಾ ಬಾಯ್.
ಲಾಕ್ ಲಾಕ್ ಆಗಿದೆ ಇದು.
ಅಮ್ಮ
ಒಳಗಿದ್ದ ಹೇಳಿದ್ರು, ಒಳಗಿದ್ದ.
ಇಲ್ಲೇ ಇದ್ದಾರೆ ನೋಡಿ ಗೈಸ್.
ನಾನು ಏನ್ ಹೇಳಿದೆ ಗೊತ್ತಾ, ಎಲ್ಲರಿಗೆ ಕೇಳೋ ಅಮ್ಮನಿಗೆ ಕೇಳೋದ. ಸರಿ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕೆ ಹೇಳಿ?
ಯಾಕೆ ಅಮ್ಮ ಬನ್ನಿ ಈಚೆ.
ಅವಾಗಾದ್ರೆ ಅಮ್ಮ ಬರ್ತಾರೆ ಅಂತ. ಅಕ್ಕ
ಗಾಯ್ಸ್ ನೋಡಿ ಗೈಸ್, ಬರ್ತಾನೆ ಇಲ್ಲ. ನಾನು ಮೇಲಿಂದ ತೋರಿಸ್ತೀನಿ ಇರಿ ಕ್ಯಾಮ್ರಾನ. ಗೈಸ್ ಇಲ್ಲಿದ್ದಾರೆ ನೋಡಿ ಗೈಸ್, ಮೇಲೆ ಕೈ ಹಿಡ್ಕೊಂಡಿದಾರ ಬಾ ಡೋರ್ದು. ವಿಡಿಯೋದಲ್ಲೆಲ್ಲ ಕಾಣಿಸ್ತು, ಒಳಗಡೆನೂ ಕ್ಯಾಮ್ರಾ ಇಡ್ಬೋದು ನಾವು. ಗೈಸ್ ನೋಡಿ ಗೈಸ್, ಬರ್ತಾರೆ.
ಅದೇ ಎಲ್ಲಾದ್ರೂ ಅಮ್ಮ ವಾಶ್ರೂಮ್ ಮಾಡ್ತಾ ಇದ್ರೆ ನಂಗೆ ಕ್ಯಾಮರಾ ಹಿಡಿತಿದ್ರೆ.
ಅಯ್ಯೋ ನಗ್ತಾ ಇದಾರೆ ಬಾ, ಬಾಗ್ಲು ಗಟ್ಟಿ ಹಿಡ್ಕೊಂಡಿದ್ದಾರೆ.
ಅಯ್ಯೋ, ನಂಗಂತೂ ನಗು ಕಂಟ್ರೋಲ್.
ಲಾಕ್ ಓಪನ್ ಮಾಡಿ
ಬನ್ನಿ ಅಮ್ಮ ಬೇಗ, ನಿಮ್ಮ ನೋಡೋಕೆ ಕಾಯ್ತಿದ್ದಾರೆ ಎಲ್ಲರೂ.
ನೋಡಿ ಗೈಸ್, ಬರ್ತಾನೆ ಇಲ್ಲ.
ಇಲ್ಲೇ ಇದ್ದಾರೆ, ಹರ ಹರ ಕೇಳ್ತಿದೆ.
ಗೈಸ್ ಫೈನಲಿ ಮುಖ ದರ್ಶನ ಮಾಡೋಕೆ ಬರ್ತಿದ್ದಾರೆ ಅಮ್ಮ. ಬನ್ನಿ ಅಮ್ಮ ಬೇಗ.
ಬರಲ್ಲ.
ಗೈಸ್ ಅಮ್ಮನಿಗೆ ತುಂಬಾ ನಾಚಿಕೆ, ಏನಕ್ಕಂದ್ರೆ ಅವ್ರು ಇನ್ನೂ ರೆಡಿ ಆಗಿಲ್ಲ, ಹಂಗೆ ಕ್ಯಾಮ್ರಾ ಮುಂದೆ ಬರಲ್ಲ ಅಂತ ಅಷ್ಟೇ. ಸೊ ಅವರಿಗೆ ತುಂಬಾ ನಾಚಿಕೆ ಇರೋದ್ರಿಂದ ಕ್ಯಾಮ್ರಾ ಮುಂದೆ ಬಂದಿಲ್ಲ. ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೊಂದು ಸಿಂಪಲ್ ವ್ಲಾಗ್ ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟಲ್ಲಿ ಮತ್ತೆ ಸಿಗ್ತೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಗೈಸ್ ನಿಮ್ದು ಟಿಫನ್ ಆಗಿದೆ ಅಂತ ಅನ್ಕೊಂತೀನಿ. ನಾವು ನಾನ್ ವೆಜ್ ಬೆಳಗ್ಗೆ ಬೆಳಗ್ಗೆ ನಾನ್ ವೆಜ್ ಸಾಂಬಾರಲ್ಲಿ ಏನು ರೊಟ್ಟಿನ ತಿಂದ್ವಿ, ಸಕ್ಕತ್ತಾಗಿತ್ತು. ನೀವು ಕೂಡ ಟಿಫನ್ ಮಾಡಿ, ಆದಷ್ಟು ಬೇಗ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಬಾಯ್ ಬಾಯ್. ಧನ್ಯ ಬಾಯ್ ಮಾಡಿ.
ಬಾಯ್.
ಅಯ್ಯೋ ಕರಡಿ.
ಹಾ, ಬಾಯ್ ಗೈಸ್.
Bye bye guys.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.